ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್, ಇದು ಕೊಡ್ತಾ ಇರೋ ಉದ್ದೇಶ ಏನಂತಂದ್ರೆ, ಈ ಒಂದು ಬಂಕ್ನಲ್ಲಿ ಯಾವುದೇ ಅಗ್ನಿ ಶಾಮಕ ಸಲಕರಣೆಗಳು ವರ್ಕ್ ಆಗ್ತಿಲ್ಲ. ಯಾವುದಾದ್ರೂ ಒಂದು ಬೆಂಕಿ ಅನಾಹುತ ಆದರೂ ನಿಲ್ಸೋದಕ್ಕೆ ಆ ಮಿಷಿನ್ ಬರುತ್ತಲ್ಲ ಗ್ಯಾಸ್ದು, ಅದು ಪೂರ್ತಿ ಲ್ಯಾಪ್ಸ್ ಆಗಿದೆ, ಏನು ವರ್ಕ್ ಆಗ್ತಿಲ್ಲ. ಏನಂದ್ರೆ ಏನು ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ನೀವು ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕು, ಕಾನೂನು ಕ್ರಮ.
ನೀವು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ರೆಫರ್ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ಈ ಗೋಗಾಸ್ ಅಂತ ಹೇಳಿ ಒಂದು ಬಂಕ್ ಇದೆ, ಇಲ್ಲಿರುವಂತ ಎಲ್ಲಾ ಆಟೋ ಚಾಲಕರಿಗೆ ಬೂದಿ ಬಳಿತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ ನಾನು ವಿವರಣೆ ಮಾಡ್ತೀನಿ, ಬನ್ನಿ ಇಲ್ಲಿ ನೋಡಿ. ನಿನ್ನೆ ಏನಾಗಿದೆ ಘಟನೆ ಅಂದ್ರೆ, ಇಲ್ಲಿ ಅಧಿಕಾರಿಗಳು ವೆಯ್ಟ್ ಅಂಡ್ ಇದು ಬರುವಂತ ಅಧಿಕಾರಿಗಳು ಬಂದು ವೆಯ್ಟ್ ಎಲ್ಲ ಚೆಕ್ ಮಾಡಿ ಸೀಲ್ ಮಾಡಿ ಹೋಗಿರ್ತಾರೆ ಈ ಬಾಕ್ಸ್ಗೆ. ನೀವೇನ್ ನೋಡ್ತಿದ್ದೀರಾ, ಈ ಬಾಕ್ಸ್ ನ ಯಾವುದೇ ಅಧಿಕಾರಿ ಗಮನಕ್ಕೆ ತರದಂಗೆ ನೋಡಿ ಅವರೇ ಓಪನ್ ಮಾಡ್ಕೊಂಡು ಒಳಗಡೆ ಎಷ್ಟಕ್ಕೆ ಬೇಕೋ ಅಷ್ಟು ಡೆನ್ಸಿಟಿನ ಇಟ್ಕೊಂಡು ಇಲ್ಲಿ ಆಟೋ ಚಾಲಕರಿಗೆ ಮೋಸ ಮಾಡ್ತಾ ಇದ್ದಾರೆ ಒಂದು. ಆಮೇಲೆ ಈಗ ಒಂದು ಆಟೋ ಕೆಪಾಸಿಟಿ ಇರೋದು 18 ಲೀಟ್ರು ಗ್ಯಾಸು. ಹೋಗ್ಲಿ, ಇನ್ನ 1 ಲೀಟ್ರು ಎಕ್ಸ್ಟ್ರಾ ಅದು ಏರು ಗೀರು ಎಲ್ಲ ಅನ್ಕೊಂಡು 19 ಲೀಟರ್ ಆಗಲಿ. ಕಂಪ್ನಿಯಿಂದ ಕೊಡೋದೇ 18 ಲೀಟ್ರು, ಅದ್ರಲ್ಲಿ ಈಗ 19 ಲೀಟರ್ ಅಂತಾನೆ ಲೆಕ್ಕ ಇಟ್ಕೊಳ್ಳೋಣ. ನೋಡಿ, ಫುಲ್ ಟ್ಯಾಂಕ್ ಹಾಕ್ಸಿದ್ವಿ, ಅದು ಬಂದು ಆರೆಂಜ್ ಅಲ್ಲಿ ಇತ್ತು. ಆರೆಂಜ್ ಅಲ್ಲಿ ಇದ್ರೆ ಅವ್ರ ಅಧಿಕಾರಿಗಳು ಹೇಳಿದ್ದಾರೆ, ಆರೆಂಜ್ ಅಲ್ಲಿ ಇದ್ರೆ ಮಿನಿಮಮ್ 5ರಿಂದ 6 ಲೀಟರ್ ಗಾಡಿಯಲ್ಲಿ ಇರುತ್ತೆ ಅಂತ. ಹೋಗ್ಲಿ, 6 ಲೀಟರ್ ಬೇಡ, 5 ಲೀಟರ್ ಅಂದ್ಕೊಳ್ಳೋಣ. ನೋಡಿ, ಈಗ ಫುಲ್ ಮಾಡಿಸಿದೀವಿ, ಇಲ್ಲಿ 16.5 ಲೀಟರ್ ಬಂದಿದೆ. 16.5 ಪ್ಲಸ್ 5 21.5 ಲೀಟರ್ ಬರುತ್ತೆ. ನೋಡಿ, ಇದು ಆಟೋ ಯಾರು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾನೋ ಅವನೇ ಗಾಬರಿ ಆಗ್ಬಿಡ್ತಾನೆ. 18ರಿಂದ 22 ಲೀಟರ್ ಬಂದಿದೆ ಅಂತ ಹೇಳಿ ಅವನೇ ಗಾಬರಿ ಆಗ್ಬಿಡ್ತಾನೆ. ಆಮೇಲೆ ಇಲ್ಲಿರುವಂತ ಅಧಿಕಾರಿಗಳು, ಇಲ್ಲಿರೋ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ರೆ ಉಡಾಫೆ ಮಾತಾಡ್ತಾರೆ. ನೀವು ಹೋಗಿ AC ಅವ್ರಿಗೆ ಕಂಪ್ಲೇಂಟ್ ಮಾಡ್ರಿ, ನಿಮ್ಗೆ ಆ ಅಧಿಕಾರ ಇಲ್ಲ, ನೀವೇನು ಇಲ್ಲಿ ಹೇಳಿ ಕೇಳಂಗಿಲ್ಲ, ನೀವು ಅಲ್ಲೋಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಏನಾದ್ರೂ ಅವಘಡ ಆಯ್ತು, ಈಗ ಆಟೋಗೆ ಏನಾದ್ರೂ ಆಯ್ತು, ಚಾಲಕರಿಗೆ ಏನೋ ಒಂದು ಆಯ್ತು ಅಂತಂದ್ರೆ ನಾವ್ AC ಅವ್ರಿಗೂ ಕಂಪ್ಲೇಂಟ್ ಮಾಡ್ಕೊಂಡು ಹೋಗಿ ಇದು ಅಧಿಕಾರ ಇದು ಕಂಪ್ಲೇಂಟ್ ಮಾಡಿ ನಾವು ಅವ್ರಿಗೆ ಇದ್ ಮಾಡೋಷ್ಟ್ರಲ್ಲಿ ಅವ್ರ ಪ್ರಾಣನೇ ಹೋದ್ರೆ ಯಾರ್ ಜವಾಬ್ದಾರಿ ಆಗ್ತಾರೆ ಇಲ್ಲಿ? ಆಮೇಲೆ ನೋಡಿ, ಇವರು ಫೈರ್ ಇದು ಸೇಫ್ಟಿಗೋಸ್ಕರ ಮಾಡ್ತಾ ಇರುವಂತ ಟ್ಯಾಂಕ್ ಇದು. ನೋಡಿ, ಓಪನ್ ಮಾಡೇ ತೋರಿಸ್ತೀನಿ. ಇದ್ರಲ್ಲಿ ಏನಂದ್ರೆ ಏನೂ ಇಲ್ಲ. ಇಲ್ಲಿ ಏನೇ ಒಂದು ಪ್ರಾಬ್ಲಮ್, ಫೈರ್ ಅಕಸ್ಮಾತ್ ಆಗಿ ಅಗ್ನಿ ಅವಘಡ ಆದ್ರೆ ಏನು ಇಲ್ಲ ಇಲ್ಲಿ. ವರ್ಷ ವರ್ಷ ರಿನ್ಯೂವಲ್ ಮಾಡಿಸ್ಬೇಕು, ಇದು ಆಗ್ತಾ ಇಲ್ಲ. ದಯವಿಟ್ಟು ಎಲ್ಲಾ ಅಧಿಕಾರಿಗಳು. ಅದಾದ್ಮೇಲೆ ಇಲ್ಲಿರುವಂತಹ ಈಗ ಅಧಿಕಾರಿಗಳು ಯಾರೋ ಇಬ್ರು ಮೇಂಟೆನೆನ್ಸ್ ಬಿಟ್ಟಿದ್ದಾರೆ, ಅವ್ರ ಹತ್ರ ID card ಇಲ್ಲ, ಯೂನಿಫಾರಂ ಇಲ್ಲ. ಯಾರೋ ಏನೋ ಇಲ್ಲಿ ಇರುವಂತ ಲೋಕಲ್ ಹುಡುಗರ ತರ ನಿಂತ್ಕಂತಾರೆ. ಏನೋ ಕೇಳಿದ್ರೆ ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ ಸರ್, ಮೇಲ್ಗಡೆ ಮಾತಾಡ್ರಿ ಅಂತ ಹೇಳ್ತಾರೆ. ಅವ್ರಿಗೂ ನಾವ್ ಇಲ್ಲಿ ಏನ್ ಮಾಡ್ಬೇಕು ಅಂತ ಅವ್ರಿಗೂ ಗೊತ್ತಾಗ್ತಿಲ್ಲ ಒಂದು. ಆಮೇಲೆ CCTV ವ್ಯವಸ್ಥೆ ಇಲ್ಲ, ಲೈಟಿಂಗ್ ಇಲ್ಲ, ಶೌಚಾಲಯ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ನೋಡಿ, ಇಲ್ಲಿ ಜನರೇಟರ್ ವ್ಯವಸ್ಥೆ ಇಲ್ಲ. ಈಗ ಯಾವುದೇ ಒಂದು ಬಂಕ್ ಆಗ್ಬೇಕು ಅಂತಂದ್ರೆ ಒಂದು ಬೈಲಾ ಇರುತ್ತೆ, ಮೂಲಭೂತ ಸೌಕರ್ಯಗಳಾಗ್ಬೇಕು, ಮೂಲಭೂತ ಸೌಕರ್ಯ ಇದ್ರೆ ಮಾತ್ರ ಅಂತ ಹೇಳಿ. ಪ್ರತಿಯೊಂದು ಏರ್ ಚೆಕ್ ಆಗಿರ್ಬೋದು, ಟಾಯ್ಲೆಟ್ ಆಗಿರ್ಬೋದು, ಆಮೇಲೆ ಜನರೇಟ್ರು, CCTVಗಳು, ಸ್ಟ್ರೀಟ್ ಲೈಟ್ಗಳು. ಇಲ್ಲಿ ಎಲ್ಲರೂ ಯಾವಾಗ ಬೇಕಾದ್ರೂ ಬಂದು ನೀವು ಚೆಕ್ ಮಾಡ್ಬೋದು. ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇರೋದಿಲ್ಲ. ಇಲ್ಲಿ ತುಂಬಾ ಕೊರತೆ ಎದ್ದು ಕಾಣ್ತಾ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಇದಕ್ಕೆ ಸೀರಿಯಸ್ ಆಗಿ ಆಕ್ಷನ್ ತಗೋಬೇಕು. ನೋಡಿ, ಬಡವರು ಹೊಟ್ಟೆ, ಬಡವರು ಏನೋ ಆಟೋ ಓಡಿಸ್ಕೊಂಡು ಜೀವನ ಮಾಡೋಂತಹ ಈ ಬಡವರು ಆಟೋ ಚಾಲಕರಿಗೆ ಅನ್ಯಾಯ ಆಗ್ತಾ ಇದೆ. ಇದೇ ತುಮಕೂರಲ್ಲಿ 500 ರೂಪಾಯಿ ಪೆಟ್ರೋಲ್, 500 ರೂಪಾಯಿದು ಗ್ಯಾಸ್ ಹಾಕ್ಸ್ಕೊಂಡ್ ಬಂದ್ರೆ ತುಮಕೂರಿಂದ ಶಿರಾಗ್ ಬಂದು 1,500 ಬಾಡಿಗೆ ಹೊಡಿತೀವಿ ಅಂತ ಹೇಳಿ ಆಟೋದವ್ರು ಹೇಳ್ತಾರೆ. ಲೆಕ್ಕ ಹಾಕೊಳ್ಳಿ. ಅದೇ 500 ರೂಪಾಯಿದು ಇಲ್ಲಿ ಹಾಕ್ಸಿದ್ರೆ 300 ರೂಪಾಯಿ ಗ್ಯಾಸ್ ಬರುತ್ತೆ ಅಂತ ಹೇಳಿ ಎಲ್ಲಾ ಆಟೋ ಚಾಲಕರು ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಪ್ರೂಫ್ ಸಮೇತ ನಮ್ಮ ಹತ್ರ ಇದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇದಕ್ಕೆ ನೇರವಾಗಿ ಬಂದು ಈ ಬಂಕ್ನ ಸೀಸ್ ಮಾಡಿ, ಈ ಬಂಕ್ನೇ ಇಲ್ದಂಗ್ ಮಾಡ್ಕೊಡಿ. ಇಲ್ಲಿ ಬಂಕ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಅವರು ತುಮಕೂರಲ್ಲಿ ಆಗ್ಬೋದು, ಮಧುಗಿರಿಯಲ್ಲಿ ಆಗ್ಬೋದು, ನಾವು ಅಲ್ಲಿಂದಾನೇ ಹಾಕ್ಸ್ಕೊಂಡು ನಾವು ಓಡಾಡ್ತೀವಿ, ನಮ್ಗೆ ಅಲ್ಲೇ ಚೆನ್ನಾಗಿ ಮೈಲೇಜ್ ಬರ್ತಾ ಇದೆ ಅಂತ ಎಲ್ಲಾ ಆಟೋ ಚಾಲಕರು ಹೇಳ್ತಾವ್ರೆ. ಅದಕ್ಕೋಸ್ಕರ ಈ ಬಂಕ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಸೀರಿಯಸ್ ಆಕ್ಷನ್ ತಗೋಬೇಕು. ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು ಎಲ್ಲಾ ಅಧಿಕಾರಿಗಳು ಅಂತೇಳಿ ನಾವು ಯುವ ಕಾಂಗ್ರೆಸ್ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದೀವಿ.
ಆನಾಯ್ತಾ? ನಮಸ್ತೆ ಬಂಧುಗಳೇ, ನೀವೇನು ನಮ್ಮ ಶಿರಾ ತಾಲೂಕಲ್ಲಿರುವಂತ ಟೌನ್ ಲಿಮಿಟ್ ಅಲ್ಲಿರುವಂತ ಒಂದು ಗೋ ಗ್ಯಾಸ್ ಬಂಕ್ ನ ನೋಡ್ತಾ ಇದ್ದೀರಾ. ಇಲ್ಲಿ ದಿನೇ ದಿನೇ ಆಟೋ ಚಾಲಕರ ಮೇಲೆ ಒಂದು ಅವ್ರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಆಗ್ತಾ ಇದೆ. ಏನಾಗ್ತಿದೆ ಇಲ್ಲಿ ಮೇನ್ ಆಗಿ ಅಂದ್ರೆ, ಇಲ್ಲಿ ಯಾವ್ದೇ ಒಂದು ಸೇಫ್ಟಿ ಪರ್ಪಸ್ ಏನು ಇಲ್ಲ, ಒಂದು CC camera ಇಲ್ಲ, ಒಂದು ಏನಾದ್ರು ಬೆಂಕಿ ಎತ್ಕೊಂತಂದ್ರೆ ಅದನ್ನ ಕೆಡ್ಸಕ್ ಒಂದು ಫೈರ್ ಇದಿಲ್ಲ. ಆಮೇಲೆ ನಿನ್ನೆಯಿಂದ ಏನಾಗಿದೆ ಇಲ್ಲಿ ಅಂದ್ರೆ, ನಿನ್ನೆಯಿಂದ ಅನ್ನೋದಕ್ಕಿಂತ ಒಂದು ವಾರದ ಇಂಚೆಯಿಂದನ ಇಲ್ಲಿ ಮುಂಚೆ ಕೆಲಸ ಮಾಡ್ತಿದ್ದಂತ ಒಬ್ಬ ಮ್ಯಾನೇಜರು ಅಲ್ಲಿ ಡೆನ್ಸಿಟಿಗೆ ಹಾಕಿದ್ದಂತ ಒಂದು ಸೀಲ್ನ ಯಾರದೇ ಅಧಿಕಾರಿಗಳು ಇಲ್ದೇನೆ ಏನು ಇಲ್ದೇನೆ ಡೈರೆಕ್ಟ್ ಆಗಿ ಅವನೇ ಬಂದು ಸೀಲ್ ಕಿತ್ತಿ ಅಲ್ಲಿ ಡೆನ್ಸಿಟಿನೆಲ್ಲ ಚೇಂಜ್ ಮಾಡಿ, ಇವಾಗ ಒಂದು ಆಟೋಗಿರೋದು 18 ಲೀಟರ್ ಕೆಪಾಸಿಟಿ, ಅಲ್ಲಿ ಗ್ಯಾಸ್ ಹಾಕ್ಸಿದ್ರೆ ಇವಾಗ 20ರಿಂದ 25 ಲೀಟರ್ ಗ್ಯಾಸ್ ಹಿಡಿತೈತೆ, ಅಂದ್ರೆ 5 ಲೀಟರ್ ಎಕ್ಸ್ಟ್ರಾ ಹಿಡಿತೈತೆ. ಅದನ್ನ ಅಲ್ಲಿ ಸೆಟ್ ಮಾಡ್ಬಿಟ್ಟು ಆಟೋದವ್ರ ಹೊಟ್ಟೆ ಮೇಲೆ ಹೊಡಿತಿದ್ದಾರೆ. ಇದನ್ನ ಕೇಳಕ್ಕೆ ಅಂತ ಬಂದಿದ್ದಕ್ಕೆ ಇಲ್ಲಿ ಹುಡುಗರ್ನ ಕೆಲಸದಿಂದನೂ ತೆಗ್ದಿದ್ದಾರೆ. ಅದಕ್ಕೆ ಎಲ್ಲ ಆಟೋ ಚಾಲಕರು ಸೇರಿ ಇಲ್ಲಿ ಒಂದು ಲೆಟರ್ನ ಬರೆದು ಕಂಪ್ಲೇಂಟ್ ಮಾಡಿ ಕೊಡ್ಬೇಕು ಅಂತ ಬಂದಿದೀವಿ. ಇದಕ್ಕೆ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆಟೋ ಚಾಲಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತಂದೇಳಿ ತಮ್ಮಲ್ಲಿ ಎಲ್ಲರೂ ಸೇರಿ ಮನವಿ ಮಾಡ್ತಾ ಇದೀವಿ.